Hi guys, welcome to my YouTube channel. ನೀವೇನಾದರೂ ನನ್ನ ಚಾನಲ್ಲಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಮತ್ತು ಚಾನಲ್ಗೆ ಆಲ್ರೆಡಿ ಬಂದು ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತಲೂ ಕೇಳ್ಕೊಳ್ತೀನಿ. ಒಂದು ವೇಳೆ ನೀವು ಚಾನಲ್ಗೆ ಬಂದು ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ಸ್ ಇರುವಂಥ ವಿಡಿಯೋನ ತರೋದಕ್ಕೆ ಎಂತೂಸಿಯಾಸಮ್ ಸಿಗುತ್ತೆ. ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನಗಳ ನಂತರ ಮತ್ತೆ ರಾಶಿಗಳ ಗುಣ ಸ್ವಭಾವದ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ವೃಷಭ ರಾಶಿಯ ಸಹಜ ಗುಣ ಸ್ವಭಾವಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಕಾಲಪುರುಷ ಕುಂಡಳಿಯಲ್ಲಿ ವೃಷಭ ರಾಶಿ ಎರಡನೇ ರಾಶಿ. ಇದು ಸಾಮಾನ್ಯವಾಗಿ ಒಬ್ಬ ಮನುಷ್ಯನ ಕಾಲಪುರುಷ ಕುಂಡಳಿಯ ಲೆಕ್ಕ ತಗೊಂಡ್ರೆ ಒಬ್ಬ ಮನುಷ್ಯನ ಗಂಟಲು ನೆಕ್ ಏರಿಯಾನ ಡಿನೋಟ್ ಮಾಡುತ್ತೆ, ನೆಕ್ ಏರಿಯಾನ ಇಂಡಿಕೇಟ್ ಮಾಡುತ್ತೆ. ಆದ್ದರಿಂದ ಈ ರಾಶಿಯಲ್ಲಿ ಹುಟ್ಟಿದವರಿಗೆ ಈ ವಿಚಾರವಾಗಿ ಅಂದ್ರೆ ಗಂಟಲಿನ ವಿಚಾರವಾಗಿ ಅಥವಾ ಕುತ್ತಿಗೆಯ ವಿಚಾರವಾಗಿ ಸ್ವಲ್ಪ ಪ್ರಾಮಿನೆನ್ಸ್ ಇರುತ್ತೆ ಅವರ ಬಾಡಿನಲ್ಲಿ. ಇನ್ನು ವೃಷಭ ರಾಶಿಯ ಚಿಹ್ನೆ ಯಾವುದು ಅಂತಂದ್ರೆ ಅದು ಗೂಳಿ, ಬುಲ್. ಗೂಳಿ ಅಗ್ರೆಸಿವ್ ಆಗಿ ಹಾಯ್ತಾ ಇರೋದು, ಗುಮ್ತಾ ಇರೋದು, ಜಗಳಕ್ಕೆ ನಿಂತಿರೋದು ಆ ಥರ ಗೂಳಿ ಅಲ್ಲ, ಇದು ನಾರ್ಮಲ್ ಆಗಿರುವ ಗೂಳಿ. ಅಂದ್ರೆ ಸ್ಟೆಬಿಲಿಟಿನ ತೋರಿಸುತ್ತೆ ಗೂಳಿ ಅಷ್ಟೇ. ದೃಢ ನಿರ್ಧಾರ ಮತ್ತು ದೃಢ ವ್ಯಕ್ತಿಗಳು ಅಂತ ತೋರಿಸ್ಲಿಕ್ಕೆ ಈ ರಾಶಿಗೆ ಚಿಹ್ನೆ ಬಂದು ಗೂಳಿಯನ್ನ ತೋರಿಸಿದ್ದಾರೆ. ಇನ್ನು ಈ ರಾಶಿಯ ಡಿಸ್ಕ್ರಿಪ್ಷನ್ ಕೊಡಬೇಕು ಅಂತಂದ್ರೆ ಮೊದಲು ಈ ರಾಶಿಯ ಅಧಿಪತಿ ಬಂದು ಶುಕ್ರ ಮತ್ತು ಇದರ ಬಣ್ಣ ಬಿಳಿಯ ಬಣ್ಣ. ಇನ್ನು ಈ ರಾಶಿ ಒಂದು ಪ್ರಿಸ್ತೋದಯ ರಾಶಿ, ಅಂದ್ರೆ ಬೆನ್ನು ಮೊದಲು ಕಾಣುತ್ತೆ ಹುಟ್ಟುವ ಸಂದರ್ಭದಲ್ಲಿ ಅಂತ ಕರೀತಾರೆ. ಮತ್ತು ಪ್ರಿಸ್ತೋದಯ ರಾಶಿ ಬೆನ್ನು ಮೊದಲು ಕಾಣೋದ್ರಿಂದ ಏನ್ ಹೇಳ್ತಾರೆ ಅಂತಂದ್ರೆ ಈ ರಾಶಿಯಲ್ಲಿ ಯಾವ್ದಾದ್ರು ಗ್ರಹಗಳಿದ್ದರೆ ಅಥವಾ ಈ ರಾಶಿಯ ಅಧಿಪತಿಯ ದಶದಲ್ಲಿ ಮಧ್ಯಭಾಗದಲ್ಲಿ ಒಳ್ಳೆ ರಿಸಲ್ಟ್ಸ್ ಇರುತ್ತೆ ಆ ವ್ಯಕ್ತಿಗೆ ಜನ್ಮ ಜಾತಕದಲ್ಲಿ ಅಂತ ಅರ್ಥ. ಇನ್ನು ವೃಷಭ ರಾಶಿಯ ತತ್ವ ಬಂದು ಅದು ಭೂತತ್ವ, ಅರ್ತ್ ಸೈನ್ ಜೋಡಿಯಾಕಿದು. ಆ ಕಾರಣದಿಂದ ಸ್ಟೆಬಿಲಿಟಿ ಅನ್ನೋದು ಇವರಿಗೆ ಹೆಸರು ಅಂತಾನೆ ಹೇಳ್ಬೋದು. ಈ ರಾಶಿಯು ರಾತ್ರಿ ಹೊತ್ತು ಹೆಚ್ಚು ಆಕ್ಟಿವ್ ಆಗಿರುತ್ತೆ. ಅಂದ್ರೆ ಈ ರಾಶಿಯಲ್ಲಿ ಹುಟ್ಟಿದವರು ಸ್ವಲ್ಪ ರಾತ್ರಿ ಹೊತ್ತು ಆಕ್ಟಿವಿಟಿ ಜಾಸ್ತಿ ಇರ್ತದೆ ಇವ್ರದ್ದು. ಮತ್ತು ಈ ರಾಶಿ ತೋರಿಸುವಂತ ದಿಕ್ಕು ಯಾವುದು ಅಂತಂದ್ರೆ ಅದು ದಕ್ಷಿಣ, ಸೌತ್ ಡೈರೆಕ್ಷನ್ ಇದಕ್ಕೆ ಮೇನ್ ಡೈರೆಕ್ಷನ್ ಆಗಿರುತ್ತೆ. ಮತ್ತು ಈ ರಾಶಿ ಹಳ್ಳಿಗಳು, ವಿಲೇಜಸ್ ಮತ್ತು ಬಿಸ್ನೆಸ್ ಮೆನ್ ಅಂದ್ರೆ ವ್ಯಾಪಾರಿಗಳನ್ನ ತೋರಿಸುತ್ತೆ ನಾರ್ಮಲ್ ಆಗಿ, ಅಂದ್ರೆ ವ್ಯವಹಾರಿಕ ವ್ಯಕ್ತಿಯನ್ನು ತೋರಿಸ್ತದೆ ಈ ರಾಶಿ. ಇನ್ನು ಈ ಲಗ್ನದಲ್ಲಿ ಹುಟ್ಟಿರುವ ವ್ಯಕ್ತಿಗಳ ಅಪಿಯರೆನ್ಸ್ ಅಂದ್ರೆ ನೋಡಕ್ಕೆ ಲಕ್ಷಣಗಳು ಹೇಗಿರುತ್ತೆ ಅಂತಂದ್ರೆ, ಮೀಡಿಯಂ ಹೈಟ್ ಇರ್ತಾರೆ ಇವರು. ಹುಡುಗರಾಗಿದ್ರೆ up to five nine height ಬರುವಂತ ಚಾನ್ಸಸ್ ಇರುತ್ತೆ. ಮತ್ತು ಹುಡುಗಿಯರಾದ್ರೆ ಅವರ ಲೆಕ್ಕಕ್ಕೆ ಯಾವ ದೇಶದಲ್ಲಿ ಹುಟ್ಟಿರ್ತಾರೆ ಅದಕ್ಕೆ ಆವರೇಜ್ ಹೈಟ್, ಮೀಡಿಯಂ ಹೈಟ್ ಇರ್ತಾರೆ. ಸೊ ನಾರ್ಮಲ್ ಆಗಿ ಇಂಡಿಯನ್ಸ್ ಲೆಕ್ಕ ತಗೊಳ್ಳೋದಾದ್ರೆ ಹುಡುಗಿಯರು ಒಂದು ಐದು ನಾಲ್ಕು ಐದು ಐದರ ಮಟ್ಟಕ್ಕೆ ಇರ್ತಾರೆ. ಮತ್ತು ಹೈಟ್ ಅನ್ನೋದು ರಾಶಿಯ ಅಧಿಪತಿ ಎಲ್ಲಿ ಕೂತಿರ್ತಾನೆ, ಅವನು ಯಾವ ಗ್ರಹಗಳ ಜೊತೆ ಕೂತಿದ್ದಾನೆ, ಆಸ್ಪೆಕ್ಟ್ಸ್ ಏನ್ ತಗೊಂಡ್ರೆ ದೃಷ್ಟಿಗಳು ಯಾವ ಗ್ರಹಗಳಿಂದ ತಗೋತಿದ್ದಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕುಜನ ಸಂಬಂಧ ಇದ್ದರೆ ತುಂಬಾ ಹೈಟ್ ಇರುವಂತ ಚಾನ್ಸಸ್ ಇರುತ್ತೆ, ಅಬೌವ್ ಸಿಕ್ಸ್ ಫೀಟ್ ಇರೋ ಚಾನ್ಸಸ್ ಇರುತ್ತೆ. ಸೊ ಅದೆಲ್ಲ ಇಂಡಿವಿಜುವಲ್ ಜನ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಇವರ ಕಂಪ್ಲೇಷನ್ ಅಂದ್ರೆ ಗೌರವರ್ಣ ಕಲರ್ ಯಾವ ತರ ಇರ್ತಾರೆ ಅಂತ ಲೆಕ್ಕ ತಗೊಳ್ಳೋದಾದ್ರೆ ಬಿಳಿಯ ಬಣ್ಣ ಇರುವಂತ ಚಾನ್ಸಸ್ ಹೆಚ್ಚಿರುತ್ತೆ. ಅದರ ಜೊತೆಗೆ ಮೊದಲೇ ಹೇಳಿದಂತೆ ರಾಶಿಯಾಧಿಪತಿ ಅಥವಾ ಲಗ್ನಾಧಿಪತಿ ಯಾರ ಜೊತೆ ಇದ್ದಾನೆ, ಏನ್ ಆಸ್ಪೆಕ್ಟ್ ತಗೊಳ್ತಿದ್ದಾನೆ ಅನ್ನೋದ್ರ ಮೇಲೂ ಬಣ್ಣ ತೀರ್ಮಾನ ಆಗುತ್ತೆ. ಸಾಮಾನ್ಯವಾಗಿ ಇವರು ಬಿಳಿಯ ಬಣ್ಣ ಅಂದ್ರೆ ಫೇರ್ ಕಂಪ್ಲೆಕ್ಟೆಡ್ ಪೀಪಲ್ ಇರ್ತಾರೆ ಇವರು. ಮತ್ತು ಇವರ ಬಾಡಿ ಪರ್ಸನಾಲಿಟಿ ಸ್ವಲ್ಪ ಫ್ಲೆಶಿ ಆಗಿರ್ತಾರೆ ಇವರು, ಅಂದ್ರೆ ಸ್ವಲ್ಪ ಗುಂಡು ಗುಂಡಿಗಿರ್ತಾರೆ. ಗೂಳಿ ಅಲ್ವಾ, ಗೂಳಿ ಸಿಂಬಲ್ ತೋರಿಸಿರೋದೇ ಅದಕ್ಕೆ, ಸ್ವಲ್ಪ ಗುಂಡು ಗುಂಡಿಗಿರ್ತಾರೆ. ಇನ್ನು ಕೆಲವರು ಎಕ್ಸರ್ಸೈಸ್ ಎಲ್ಲ ಮಾಡ್ತಿದ್ರೆ ವೆರಿ ಫಿಟ್ ಇರ್ತಾರೆ, ಮಸ್ಕ್ಯುಲಾರ್ ಇರ್ತಾರೆ. ಬಟ್ ಮ್ಯಾಚೋ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಮ್ಯಾಚೋ ಅಂತಂದ್ರೆ ಮಸ್ಕ್ಯುಲಾರ್ ಪ್ಲಸ್ ಹೈಟ್ ಇರಬೇಕು. ಹೈಟ್ ಮೀಡಿಯಂ ಇರೋದ್ರಿಂದ not every one will be macho, muscular ಅಂತೂ ಇರ್ತಾರೆ. ಇನ್ನು ಹುಡುಗಿಯರು ಅಷ್ಟೇ ಸ್ವಲ್ಪ ಫ್ಲೆಶಿ ಆಗಿರ್ತಾರೆ, ಗುಂಡು ಗುಂಡಿಗಿರ್ತಾರೆ, ಬಬ್ಲಿ ಬಬ್ಲಿ ಆಗಿ ಇರ್ತಾರೆ ಹುಡುಗಿರು ಅಂತ ಹೇಳ್ಬೋದು ಈ ರಾಶಿಯವರು. ಇನ್ನು ಇವರ ನೆಕ್ಸ್ಟ್ ಗುಣಗಳು ಯಾವ್ದಾದ್ರು ಅಂತ ಈಗ ಲಿಸ್ಟ್ ಮಾಡ್ತಾ ಹೋಗ್ತೀನಿ. ಇನ್ನು ಮೊದಲನೇದು ಹಠ ಸ್ವಭಾವ. ಒಂದು ಗೂಳಿಯಂತೆ ಇವರು ಹಠ ಜಾಸ್ತಿ. ಹಠ ಕೆಲವು ಜಾಗದಲ್ಲಿ ಒಳ್ಳೇದು ಇರ್ತದೆ, ಕೆಲವು ಜಾಗದಲ್ಲಿ ನೆಗೆಟಿವ್ ಇರ್ತದೆ. ಯಾಕೆ ಅಂತಂದ್ರೆ ಓದೋ ವಿಚಾರದಲ್ಲೋ ಅಥವಾ ಒಂದು ಪಾಸಿಟಿವ್ ಆಸ್ಪೆಕ್ಟ್ ಆಫ್ ಲೈಫಲ್ಲಿ ನಾನು ಹಠ ಮಾಡಿ ಇದನ್ನು ಗಳಿಸಲೇಬೇಕು ಅಂತ ತೀರ್ಮಾನ ಮಾಡಿದ್ರೆ ಅದ್ರ ಪ್ರಕಾರ ತುಂಬಾ ಎಫರ್ಟ್ಸ್ ಹಾಕ್ತಾರೆ. ಸೊ ಅಲ್ಲಿ ಹಠ ಸ್ವಭಾವ ತುಂಬಾ ವರ್ಕ್ ಆಗುತ್ತೆ. ಆದರೆ ನೆಗೆಟಿವ್ಸ್ ಅಲ್ಲಿ ಹಠ ಅಂತಂದ್ರೆ ಅದು ಜೀವನವೇ ಹಾಳು ಮಾಡುವಂತ ಪರಿಸ್ಥಿತಿ ಬರ್ತದೆ. ಇವರು ಹಠ ಸ್ವಭಾವ ಜಾಸ್ತಿ. ಆದರೆ ಸಾಮಾನ್ಯವಾಗಿ ಇವರು ವೃಷಭ ರಾಶಿಯಾಗಿರೋದ್ರಿಂದ, ಶುಕ್ರ ಅಧಿಪತ್ಯ ಇರೋದ್ರಿಂದ ಇವರು ತುಂಬಾ ನೆಗೆಟಿವ್ಗೆ ಹಠ ಮಾಡೋದು ಕಮ್ಮಿನೇ. ಒಳ್ಳೆಯ ಇದ್ರಲ್ಲೇ, ಒಳ್ಳೆ ವಿಚಾರಗಳಲ್ಲೇ ಹಠ ಇರ್ತದೆ. ಅಂದ್ರೆ ಇವರು ಒಳ್ಳೆ ವ್ಯಕ್ತಿಗಳೇ ಆಗಿರ್ತಾರೆ ನಾರ್ಮಲ್ ಆಗಿ. ಅದು ರಾಶಿಯಾಧಿಪತಿ ಮತ್ತೆ ಲಗ್ನಾಧಿಪತಿ ತುಂಬಾ ಕೆಟ್ಟ ಕಾಂಬಿನೇಷನ್ ಇಲ್ಲ ಅಂದ್ರೆ ಮಾತ್ರ. ಮತ್ತು ನೆಕ್ಸ್ಟ್ ಫೀಚರ್ ಏನಿವ್ರದ್ದು ಅಂದ್ರೆ ಡಿಪೆಂಡಬಲ್ ಪೀಪಲ್. ಇವರ ಮೇಲೆ ನಂಬಿಕೆ ಇಡಬಹುದು, ನಂಬಿಕೆ ಪಡೆಯಲು ಅರ್ಹದ ಅರ್ಹರಾದ ವ್ಯಕ್ತಿಗಳು ಇವರು. ಯಾಕೆ ಅಂತಂದ್ರೆ ಒಂದು ಗೂಳಿ, ಅವಾಗಲೇ ಹೇಳಿದೆ, ಕೋಪದಿಂದ ಜಗಳಕ್ಕೆ ನಿಂತಿರೋ ಗೂಳಿ ಅಲ್ಲ, ಸ್ಟೆಬಿಲಿಟಿ ಇಂಡಿಕೇಟ್ ಮಾಡುತ್ತೆ ಅಂತ. ಸೊ ಇವರು ಚಿಹ್ನೆಯಲ್ಲೂ ಸ್ಟೆಬಿಲಿಟಿ ಇದೆ ಮತ್ತು ರಾಶಿಯ ತತ್ವ, ಭೂತತ್ವ, ಅರ್ಥ್ಲಿ ಸೈನ್ಸ್ ಎಲ್ಲವೂ ಸ್ವಲ್ಪ ಸ್ಟೆಬಿಲಿಟಿ ಇರ್ತದೆ. ಸೊ ಇವರು ಡಿಪೆಂಡಬಲ್ ಪರ್ಸನ್ಸ್ ಇರ್ತಾರೆ. ಇವ್ರು ಏನೋ ಒಂದು ನಾನು ಮಾಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಅದನ್ನ ಸಾಧಿಸೋವರೆಗೂ ಬಿಡಲ್ಲ. ಸೊ ಆ ಕಾರಣದಿಂದ ಇವರು ಒಂದು ಪ್ರಾಜೆಕ್ಟ್ ಟೀಮಲ್ಲಿ ಏನೋ ಒಂದು ಇವರು ಪಾರ್ಟ್ ಆಫ್ ವರ್ಕ್ ಒಪ್ಕೊಂಡಿರ್ತಾರೆ ಅಂದ್ರೆ ಅವ್ರ ಮೇಲೆ ನಂಬಿಕೆ ಇಡ್ಬೋದು, ಅವ್ರು ಅದನ್ನ ಕಂಪ್ಲೀಟ್ ಮಾಡ್ತಾರೆ.
ಆದರೆ ಇವರು ಸ್ವಲ್ಪ ಆಮೆ ತರ, ರ್ಯಾಬಿಟ್ ತರ ಅಲ್ಲ, ಆಮೆ ತರ slow and steady wins the race ಅಂತ ಇವರು. ಇವರು ಡಿಪೆಂಡಬಲ್ ಪರ್ಸನ್ಸು, ಆದ್ರೆ ಅವರದ್ದೇ ಆದ ಸಮಯ ತಗೊಳ್ತಾರೆ. ಅದು ತಿರ್ಗಾ ಅವರ ಜನ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಟೈಮ್ ತಗೊಳ್ತಾರೆ, ಎಷ್ಟು ಫಾಸ್ಟಾಗಿ ಮಾಡ್ತಾರೆ, ಸ್ಕಿಲ್ಸ್ ಏನಿದೆ ಅಂತೆಲ್ಲ ಆ ಜನ್ಮ ಜಾತಕದಲ್ಲಿ ಬರುತ್ತೆ. But slow and steady wins the race ಅನ್ನೋ ತರ ಟೈಮ್ ತಗೊಳ್ತಾರೆ, ಟೈಮ್ ತಗೊಂಡು ಕಂಪ್ಲೀಟ್ ಆಗಿ ಮಾಡ್ಕೊಡ್ತಾರೆ ಆ ಕೆಲಸನ ಅಂತ ಗುಣ ಸ್ವಭಾವ ಇರುತ್ತೆ ಇವರಿಗೆ. ಇನ್ನು ಸ್ಟೆಬಿಲಿಟಿಗೆ ಇನ್ನೊಂದು ಅರ್ಥ ಪ್ರೀತಿ ವಿಚಾರದಲ್ಲಿ ಅಂತಂದ್ರೆ ಲಾಯಲ್ಟಿ, ಅಂದ್ರೆ ಮೋಸ ಮಾಡುವುದಿಲ್ಲ. ಹುಡುಗಿರ ವಿಚಾರದಲ್ಲಿ ಇರ್ಬೋದು ಅಥವಾ ಹುಡುಗರ ವಿಚಾರ. ಇವರು ಹುಡುಗಿ ಆಗಿದ್ರೆ ಹುಡುಗರಿಗೆ ಮೋಸ ಮಾಡಲ್ಲ, ಹುಡುಗ ಆಗಿದ್ರೆ ಹುಡುಗಿರಿಗೆ ಮೋಸ ಮಾಡಲ್ಲ. ಪ್ರೀತಿ ವಿಚಾರದಲ್ಲಿ ಲಾಯಲ್ಟಿ ಇರುತ್ತೆ ಇವರಿಗೆ. ಆದರೆ ಜನ್ಮ ಜಾತಕದಲ್ಲಿ ಏನಾದ್ರೂ ರಾಶಿಯಾಧಿಪತಿ ಅಥವಾ ಲಗ್ನಾಧಿಪತಿ ಶುಕ್ರ ರಾಹು ಜೊತೆನೋ ಅವನು ಒಳ್ಳೆ ಸ್ಥಾನದಲ್ಲಿ ಕೂತಿಲ್ಲ ಅಂತಂದ್ರೆ ಅವಾಗ ಫ್ಲರ್ಟಿ ನೇಚರು, ಇವರು ನಾರ್ಮಲ್ ಆಗಿ ಫ್ಲರ್ಟಿನೇ ಸ್ವಲ್ಪ ಶುಕ್ರಾಧಿಪತ್ಯ ಇರೋದ್ರಿಂದ ಹುಡುಗಿಯರ ಮೇಲೆ ಅಥವಾ ಹುಡುಗರ ಮೇಲೆ ಅಂದ್ರೆ ಆಪೋಸಿಟ್ ಸೆಕ್ಸ್ ಪೀಪಲ್ ಮೇಲೆ ತುಂಬಾ ವಿಪರೀತ ಆಸೆ, ಲಸ್ಟ್, ಲೋಭ, ಮದ ಇರುತ್ತೆ, ಅದು ಚಾನ್ಸಸ್ ಇರ್ತದೆ. ಸೊ ಅದು ಮತ್ತೆ ಜನ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ನಾರ್ಮಲಿ ಸ್ಪೀಕಿಂಗ್ ಇವರು ಪ್ರೀತಿ ವಿಚಾರದಲ್ಲಿ ಲಾಯಲ್ ಪೀಪಲ್ ಇರ್ತಾರೆ, ನಂಬಿಕೆ ಇಟ್ಕೋಬಹುದು ಅವ್ರ ಮೇಲೆ, ನಿಮಗೆ ಮೋಸ ಮಾಡುವುದಿಲ್ಲ. ಮತ್ತು ನೆಕ್ಸ್ಟ್ ಕ್ಯಾರೆಕ್ಟರಿಸ್ಟಿಕ್ ಏನು ಅಂತಂದ್ರೆ ಇವರು ಸೌಮ್ಯ ಸ್ವಭಾವದವರು, ಜೆಂಟಲ್ ಪೀಪಲ್ ಇವರು. ಬುಲ್ ಅಂದ್ರೆ ಗೂಳಿ ಇದೆ ಅಂತ ಅಂದ ಮಾತ್ರಕ್ಕೆ ಅವ್ರು ಅಷ್ಟೇ ರೊಬಸ್ಟ್ ಆಗಿರ್ತಾರೆ ಅಂತ ಅಲ್ಲ, ಸ್ಟೆಬಿಲಿಟಿ ಮತ್ತು ಸೌಮ್ಯ ಸ್ವಭಾವದವರು. ಇವರಿಗೆ ಎಷ್ಟೇ ತೊಂದರೆಗಳಾದರೂ ಸೌಮ್ಯವಾಗೇ ಬಿಹೇವ್ ಮಾಡ್ತಾರೆ ಇವರು, ಅಂಟಿಲ್ ಅನ್ಲೆಸ್ ಜನ್ಮಜಾತಕಗಳಲ್ಲಿ ನೆಗೆಟಿವ್ಸ್ ಇದ್ರೆ. ಸೊ ಜೆಂಟಲ್ ಪೀಪಲ್ ಇವರು, ಸೌಮ್ಯ ಸ್ವಭಾವದವರಾಗಿರ್ತಾರೆ, ಕಾಮ್ ಅಂಡ್ ಕಂಟ್ರೋಲ್ಡ್ ಆಗಿರ್ತಾರೆ, ಕಂಪೋಸ್ಡ್ ಆಗಿರ್ತಾರೆ. ಮತ್ತು ಇನ್ನು ನೆಕ್ಸ್ಟ್ ಫೀಚರ್ ಏನು ಅಂತಂದ್ರೆ ಸ್ಲೋ ಅಂಡ್ ಸ್ಟಡಿ ಇವರು. ಇವರಿಗೆ ಅಂದ್ರೆ ಗೂಳಿ ಅಂತನಾದ್ರೂ ಕರೀರಿ, ಮತ್ತೆ ಇನ್ನೊಂದು ಎಮ್ಮೆ ಅಂತನಾದ್ರೂ ಬೇಕಾದ್ರೆ ಕರ್ಕೊಳ್ಳಿ. ಯಾಕೆ ಅಂತಂದ್ರೆ ಎಮ್ಮೆ ಮೇಲೆ ಮಳೆ ಸುರಿದಂಗೆ ಅಂತಾರಲ್ಲ, ಅಷ್ಟೇ ನಿಧಾನ. ಇವ್ರಿಗೊಂದು ಕೆಲಸ ಒಪ್ಸಿದ್ರೆ ಇವ್ರ ಮೇಲೆ ನಂಬಿಕೆ ಇಡ್ಬೋದು. ಆಗ್ಲೇ ಹೇಳಿದೀನಿ ಡಿಪೆಂಡಬಲ್ ಪೀಪಲ್ ಅಂತ, ನಂಬಿಕೆ ಇಡ್ಬೋದು, ಇವ್ರು ಅವ್ರ ಕೆಲಸ ಮಾಡ್ತಾರೆ. ಬಟ್ ಇವರದೇ ಆದ ಸಮಯದಲ್ಲಿ ಇವರು ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎಮ್ಮೆ ಮೇಲೆ ಮಳೆ ಸುರಿದಂಗೆ ಅಂದ್ರೆ ನೀವು ಎಷ್ಟೇ ಮ್ಯಾನೇಜರ್ ಮೇಲ್ ಹಾಕ್ಲಿ, ಏನಾರ ಮಾಡ್ಕೊಳ್ಳಿ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ, ನಾನು ಕಂಪ್ಲೀಟ್ ಮಾಡಿದ್ಮೇಲೆ ತೋರಿಸ್ತೀನಪ್ಪ ಅಂದ್ಬಿಟ್ಟು ಸುಮ್ಮನೆ ಇರ್ತಾರೆ. ಆ ರೀತಿ ಸ್ವಭಾವ ಇರ್ತದೆ ಇವರಿಗೆ. ಮತ್ತು ಗಾಣದ ಎತ್ತಿನ ತರ ಇವರು ಹಾರ್ಡ್ ವರ್ಕಿಂಗ್, ಇದು ನೆಕ್ಸ್ಟ್ ಫೀಚರ್. ಇವರು ಹಾರ್ಡ್ ವರ್ಕಿಂಗ್ ಪೀಪಲ್. ಇವರು ಕೆಲಸ ಕೊಟ್ಟಿದ್ದು ಅದೆಷ್ಟೇ ಕಷ್ಟ ಇರಲಿ, ಪರಿಶ್ರಮ ಇರಲಿ, ಅದನ್ನು ಹಾಕ್ತಾರೆ, ಕೆಲಸ ಮಾಡೇ ಮಾಡ್ತಾರೆ, ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಇದು ಅವರ ಒಂದು ಗುಣ ಸ್ವಭಾವ. ಮತ್ತು ಇವರಿಗೆ ಡಿಟರ್ಮಿನೇಷನ್ ಕೂಡ ಹೆಚ್ಚಿರುತ್ತೆ, ನಾನು ಅದನ್ನು ಸಾಧಿಸಲೇಬೇಕು ಅಂತ ಇದ್ದೇ ಇರುತ್ತೆ ಇವ್ರ ಮೈಂಡಲ್ಲಿ. ಅಷ್ಟೇ ಸ್ಟಬ್ಬನ್ ಹಠ ಅಂತ ಹೇಳಿದ್ನಲ್ಲ, ಮೊದಲೇ ಹಠ ಸ್ವಭಾವ ಇರೋದ್ರಿಂದ ಇವ್ರಿಗೆ ಡಿಟರ್ಮಿನೇಷನ್ ಇದ್ದೇ ಇರುತ್ತೆ. ಆದರೆ ಇವರದೊಂದು ನೆಗೆಟಿವ್ ಗುಣ ಏನು ಅಂತಂದ್ರೆ ಇವರು ತುಂಬಾ ಲೇಜಿ, ಸೋಂಬೇರಿ ಸ್ವಲ್ಪ. ನಿಧಾನಕ್ಕೆ ಮಾಡೋಣ ಬಿಡು ಮಾಡೋಣ ಬಿಡು ಅಂತ ಪ್ರೊಕ್ರಾಸ್ಟಿನೇಷನ್ ಜಾಸ್ತಿ. ನಾಳೆ ಮಾಡ್ತೀನಿ, ನಾಳಿದ್ದು ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಡಿದ್ದು ಮಾಡ್ತೀನಿ ಅಂತ ಇದು ಮುಂದಕ್ಕೆ ಹಾಕುವಂಥ ಒಂದು ನೆಗೆಟಿವ್ ಗುಣ ಇದೆ. ಅದು ಕೆಲವು ವಿಚಾರಗಳಲ್ಲಿ ಪಾಸಿಟಿವ್ ಕೂಡ ಆಗುತ್ತೆ, ಬಟ್ ಅದನ್ನ ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಲ್ಲ ಎಕ್ಸಾಂಪಲ್ ಕೊಟ್ಟು. ಬಟ್ ಇವರು ಸ್ವಲ್ಪ ಸೋಂಬೇರಿ ಸ್ವಭಾವದವರು ಇದ್ದೇ ಇರ್ತದೆ ಇವ್ರಿಗೆ. ಅದೇ ಎಮ್ಮೆ ಮೇಲೆ ಮಳೆ ಸುರಿದಂಗೆ ಅಂತ ಹೇಳಿದ್ನಲ್ಲ, ಆ ರೀತಿ. ಮತ್ತು ಶುಕ್ರ ಇವನ ಅಧಿಪತಿ ಆಗಿರೋದ್ರಿಂದ, ರಾಶ್ಯಾಧಿಪತಿ ಆಗಿರೋದ್ರಿಂದ ಸೆನ್ಶುಯಲ್ ಪೀಪಲ್ ಇವರು. ಅಂದ್ರೆ ಲವ್ ವಿಚಾರವಾಗಿ, ಇಂಟಿಮೆಸಿ ವಿಚಾರವಾಗಿ, ತನ್ನ ಪಾರ್ಟ್ನರ್ ಜೊತೆ ಹೇಗೆ ಕಾಲ ಕಳಿಬೇಕು ಅನ್ನೋದಕ್ಕೆ ಒಂದು ಇಮ್ಯಾಜಿನೇಷನ್ ಇರ್ಬೋದು, ಒಂದು ಡೇಟ್ ಡಿಸೈಡ್ ಮಾಡೋದಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ. ತುಂಬಾ ಐಡಿಯಾಸ್ ಇರುತ್ತೆ ಇವರಿಗೆ. ಯಾಕೆ ಅಂತಂದ್ರೆ ಪ್ಲಾನೆಟ್ ಆಫ್ ಲವ್ ಶುಕ್ರನೇ ಇವರ ಅಧಿಪತಿ. ಮತ್ತು ನೆಕ್ಸ್ಟ್ ಫೀಚರ್ ಏನು ಅಂತಂದ್ರೆ ಶುಕ್ರನ ಅಧಿಪತ್ಯ ಇರೋದ್ರಿಂದ ಇವರು ಸ್ವಲ್ಪ ಫ್ಲರ್ಟಿ. ಆದರೆ ಮದುವೆ ಆಗುವವರೆಗೂ ಮಾತ್ರ, ಆಮೇಲೆ ಲಾಯಲ್ ಆಗ್ಬಿಡ್ತಾರೆ. ಇಲ್ಲ ಒಂದು ಫ್ಲರ್ಟಿ ಆಗಿ ಒಂದು ಹುಡುಗಿ ಜೊತೆ ರಿಲೇಶನ್ಶಿಪ್ ಫಾರ್ಮ್ ಮಾಡೋವರೆಗೂ ಮಾತ್ರ. ಅದಾದ್ಮೇಲೆ ಅವರು ಆ ಹುಡುಗಿಗೆ ಮಾತ್ರ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ, ಬೇರೆಯವ್ರ ಜೊತೆ ಸೋಷಿಯಲ್ ಆಗಿರ್ತಾರೆ, ಫ್ರೆಂಡ್ಲಿ ಆಗಿರ್ತಾರೆ. ಆ ಹುಡುಗಿ ಜೊತೆ ಯಾರ ಜೊತೆ ಪ್ರೀತಿಯಲ್ಲಿ ಇರ್ತಾರೆ ಅವ್ರ ಜೊತೆ ಲಾಯಲ್ ಆಗಿರ್ತಾರೆ ಇವರು. ಅದರಲ್ಲಿ ಏನು ಸಮಸ್ಯೆ ಇಲ್ಲ ಇವ್ರದ್ದು. ಆದರೆ ಜನ್ಮ ಜಾತಕದಲ್ಲಿ ನೆಗೆಟಿವಿಟೀಸ್ ಇದ್ದರೆ ನೆಗೆಟಿವ್ಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇವರು ಆಗ್ಲೇ ನಾನು ಹೇಳಿದಂತೆ ಸೌಮ್ಯ ಸ್ವಭಾವದವರು, ಜೆಂಟಲ್ ಕ್ವಾಲಿಟಿ ಇರೋದ್ರಿಂದ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಕೆಪಬಿಲಿಟಿ ಇರುತ್ತೆ ಅವರಿಗೆ. ತಾಳ್ಮೆಯಿಂದ ಯಾರಾದ್ರೂ ಒಂದು ಹೇಳ್ತಿದ್ದಾರೆ ಅಂತಂದ್ರೆ ಅದನ್ನ ಕೇಳಿಸ್ಕೊಳ್ಳುವಂತ ಒಂದು ತಾಳ್ಮೆ ಇರ್ತದೆ, ಪೇಷನ್ಸ್ ಇರುತ್ತೆ ಇವರಿಗೆ. ಆ ಕಾರಣದಿಂದ ಇವರು ಅಂಡರ್ಸ್ಟ್ಯಾಂಡಿಂಗ್ ಪರ್ಸನ್ಸ್ ಕೂಡ ಆಗಿರ್ತಾರೆ. ನಿಮಗೇನಾದ್ರು ಸಮಸ್ಯೆಗಳಿದ್ರೆ, ಕಷ್ಟಗಳಿದ್ರೆ ಅದನ್ನ ಇನ್ನೊಬ್ಬರ ಹತ್ರ ಹೇಳ್ಕೋಬೇಕು ಅಂತಂದ್ರೆ ವೃಷಭ ರಾಶಿ ಒಂದು ಬೆಸ್ಟ್ ರಾಶಿ. ಯಾಕೆ ಅಂತಂದ್ರೆ ಕೇಳಿಸ್ಕೊಳ್ತಾರೆ ಅವರು. ಅವರು ಹೆಲ್ಪ್ ಮಾಡ್ತಾರೋ ಇಲ್ವೋ ನಿಮಗೆ ಅದು ಗೊತ್ತಿಲ್ಲ, ಆದ್ರೆ ಕೇಳಿಸ್ಕೊಳ್ತಾರೆ ತಾಳ್ಮೆಯಿಂದ. ನೀವು ಕೇಳ ನೀವು ಹೇಳಿದ್ದನ್ನ ಕೇಳಿಸ್ಕೊಳ್ಳೋದ್ರಿಂದನೇ ಕೆಲವು ಸಾರಿ ನಮ್ಮ ದುಃಖನ ತೋಡ್ಕೊಂಡ್ರೇನೆ ಅರ್ಧ ನೋವು ಕಮ್ಮಿ ಆಗತ್ತೆ. ಆ ತರ ಆದ್ರೆ ಇವರು ಕೇಳಿಸ್ಕೊಳ್ಳುವಂತ ಗುಣ ಸ್ವಭಾವ ಇರುತ್ತೆ ಇವರಿಗೆ. ಇನ್ನು ನೆಕ್ಸ್ಟ್ ಇವರು ತುಂಬಾ ಆರ್ಗನೈಸ್ಡ್, ಎಲ್ಲ ವ್ಯವಸ್ಥಿತವಾಗಿ ರೆಡಿ ಮಾಡ್ಕೊಳ್ತಾರೆ. ಯಾಕಂದ್ರೆ ಶುಕ್ರ ಅಲ್ವಾ, ಏನೇ ಮಾಡಿದ್ರು ಅಟ್ರಾಕ್ಟಿವ್ ಆಗಿ ಮಾಡ್ತಾರೆ ಇವರು. ಸೊ ಇವರು ರೂಮ್ಗೆ ಹೋಗಿ ಕ್ಲೀನ್ ಆಗಿರ್ತದೆ, ಡೆಸ್ಕ್ಟಾಪ್, ಕಂಪ್ಯೂಟರ್ ಡೆಸ್ಕ್ಟಾಪ್ ನೋಡಿ ಐಕಾನ್ಸ್ ಎಲ್ಲ ಒಂದ್ ಕಡೆ ಅರೇಂಜ್ಡ್ ಆಗಿರುತ್ತೆ ಕರೆಕ್ಟ್ ಆಗಿ. ಒಂದು ಬ್ಯಾಗ್, ಸ್ಕೂಲ್ ಬ್ಯಾಗ್ ನೋಡಿ ಬುಕ್ಸ್ ಎಲ್ಲ ಕರೆಕ್ಟ್ ಆಗಿ ಅರೇಂಜ್ ಆಗಿರುತ್ತೆ. ಬುಕ್ಸ್ ಅಲ್ಲಿ ಇಂಡಿವಿಜುವಲ್ ಬುಕ್ಸ್ ಮೇಲೆ ಯಾವ್ದಾವ್ ಸಬ್ಜೆಕ್ಟ್ ಅಂತ ನೇಮ್ ಬರ್ಕೊಂಡಿರ್ತಾರೆ. ಅದು ಮಾರ್ಕರ್ ಅಲ್ಲಿ ನಾವು ಮಾರ್ಕ್ ಮಾಡ್ತಿದ್ವಲ್ಲ ಮೇಲೆ ಅಥವಾ ಸೈಡ್ ಅಲ್ಲಿ ಬುಕ್ ಅಲ್ಲಿ ಬರ್ಕೋತಿದ್ವಲ್ಲ, ಆ ತರ ಮಾರ್ಕ್ ಮಾಡಿ ಕ್ಲಿಯರ್ ಆಗಿ ಕ್ಲೀನ್ ಆಗಿ ಇಟ್ಕೊಂಡಿರ್ತಾರೆ. ಸೊ ಆರ್ಗನೈಸ್ಡ್ ಪೀಪಲ್ ಇವರು. ಮತ್ತು ಶುಕ್ರನ ಅಧಿಪತ್ಯ ಇರೋದ್ರಿಂದ ಆಡಂಬರ ಅಂದ್ರೆ ತುಂಬಾ ಇಷ್ಟ ಇವರಿಗೆ. ತೋರ್ಸ್ಕೊಳಕ್ ಹೋಗೋದಿಲ್ಲ, ಬಟ್ ಆಡಂಬರ ತುಂಬಾ ಇಷ್ಟ. ನನ್ನ ಕಾರು ಅಂತಂದ್ರೆ ಲಕ್ಸುರಿ ಕಾರ್, ರೇಂಜ್ ರೋವರ್, ಆಡಿನೇ ಬೇಕು, ಲಕ್ಸುರಿ ವೆಹಿಕಲ್ಸೇ ಬೇಕು, ಆದ್ರೆ ತೋರ್ಸ್ಕೊಳಕ್ ಹೋಗಲ್ಲ. ಬೇಕು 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 ಅಂತ. ಸಿಂಹ ರಾಶಿಯವ್ರು ತೋರ್ಸ್ಕೊಂಡ್ಬಿಡ್ತಾರೆ. ಸಿಂಹ ರಾಶಿಯವ್ರು ನನಗೆ ಅದೇ ಬೇಕು ಗುರು, ನಾನು ರಾಜ ಅಂತ ಹೇಳ್ತಾರೆ ಆ ರೀತಿ. ಬಟ್ ಇವ್ರು ಆ ರೀತಿ ಅಲ್ಲ, ನಾನು ತಗೊಳ್ಬೇಕು ಅಂತ ಇದ್ದೀನಿ ಮನ್ಸಲ್ಲಿ ಇರುತ್ತೆ. ತಗೊಂಡ ಮೇಲೆ ಆಡಂಬರನ ಅದರಲ್ಲೂ ಫ್ಲಾಂಬಯನ್ಸ್ ತೋರ್ಸಕ್ ಹೋಗಲ್ಲ, ಸಂತೋಷ ಇರುತ್ತೆ, ಒಂದು ಪ್ರೌಡ್ ಫೀಲ್ ಇರುತ್ತೆ ಅವರಿಗೆ. ಸೊ ಆಡಂಬರ ಕೂಡ ಇವರಿಗೆ ತುಂಬಾ ಇಷ್ಟ. ಲಕ್ಸುರಿ, ಎಸ್ಪೆಷಲಿ ಒಡವೆ ಬಗ್ಗೆ ತುಂಬಾ ಆಸೆ ಇರುತ್ತೆ. ಮತ್ತು ಎನಿ ಟೈಪ್ ಆಫ್ ಮೆಟಲ್ಸ್, ಅದು ಚಿನ್ನ ಇರ್ಬೋದು, ಪ್ಲಾಟಿನಮ್ ಇರ್ಬೋದು, ಬೆಳ್ಳಿ ಇರ್ಬೋದು, ಇದೆಲ್ಲವೂ ತುಂಬಾ ಇಷ್ಟ ಆಗುತ್ತೆ ಇವರಿಗೆ. ಮತ್ತು ಇವರು ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಪೊಸೆಸಿವೇ. ಯಾಕೆಂತಂದ್ರೆ ಇವರು ಲಾಯಲ್ ಆಗಿರ್ತಾರಲ್ಲ, ಅವ್ರನ್ನು ಅದೇ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಕೆಲವು ಸಾರಿ ಅದರಲ್ಲಿ ಚೇಂಜಸ್ ಬಂತು ಅಂತಂದ್ರೆ ಅದನ್ನ ಚೆಕ್ ಮಾಡ್ಲಿಕ್ಕೆ ಹೋದಾಗ ಅದೇ ಪೊಸೆಸಿವ್ನೆಸ್ ಅನ್ನೋಂಗೆ ಕಾಣುತ್ತೆ. ಮತ್ತು ಜನ್ಮಜಾತಕದಲ್ಲಿ ನೆಗೆಟಿವ್ ಆಸ್ಪೆಕ್ಟ್ಸ್ ಅನ್ನೋ ಇದ್ರೆ ಇವರು ಪೊಸೆಸಿವ್ನೆಸ್ಗೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಕೊಲೆ ಮಾಡೋ ಮಟ್ಟಕ್ಕೆ ಹೋಗೋದಕ್ಕೂ ತಯಾರಿ ಇರ್ತಾರೆ, ಆ ಮಟ್ಟದಲ್ಲಿ ಇರ್ತಾರೆ ಇವರು. ಇದು ಇಷ್ಟು ಅವರ ಸಹಜ ಗುಣ ಸ್ವಭಾವಗಳು. ಈಗ ಅವರಿಗೆ ಬೆಸ್ಟ್ ಸೂಟ್ ಆಗುವಂತ ಕೆಲಸಗಳು ಯಾವುದು ಅಂತ ನಾನು ಹೇಳ್ತಾ ಬರ್ತೀನಿ. ಮೊದಲನೆಗೆ ಆರ್ಟಿಸ್ಟ್.
ಆರ್ಟಿಸ್ಟ್ ಅಂತಂದ್ರೆ any type of artist, music artist ಆಗಿರ್ಬೋದು, ಫಿಲಮ್ ಆರ್ಟಿಸ್ಟ್ ಆಗಿರ್ಬೋದು, ಸಿಂಗರ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು, anything which includes art, painting, drawing, sketching. ಯಾಕೆಂತಂದ್ರೆ ವೃಷಭ ರಾಶಿಯ ಅಧಿಪತಿ ಬಂದು Shukra. He's the planet for art and beauty. So ಆ ಕಾರಣದಿಂದ ಈ ಕೆಲಸವು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನೆಕ್ಸ್ಟು ಫ್ಯಾಷನ್ ಡಿಸೈನರು ಅಥವಾ ಬ್ಯೂಟಿಷಿಯನ್ ಕೂಡ ಆಗ್ಬೋದು because of ಶುಕ್ರ ಆಧಿಪತ್ಯ ಇರೋದ್ರಿಂದ. ಇನ್ನು ಕಾಂಟ್ರಾಕ್ಟ್ ವರ್ಕರ್ಸು, ಎಸ್ಪೆಷಲಿ ಈ ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ ಇರ್ಬೋದು, ಆ ಕೆಲಸಗಳು ಚೆನ್ನಾಗಿ ಸೂಟ್ ಆಗ್ತದೆ ಇವರಿಗೆ. ಇನ್ನು next vehicle related, automobile related, automobile industry, automobile engineer ಆಗ್ಬೋದು ಕುಜ ಚೆನ್ನಾಗಿದ್ರೆ ಅವ್ರ ಜನ್ಮ ಜಾತಕದಲ್ಲಿ. ಮತ್ತು ಆಟೋಮೊಬೈಲ್ ಪಾರ್ಟ್ಸ್ ಸೇಲ್ ಮಾಡೋ ಅಂಗಡಿ ಇಡ್ಬೋದು, ಹಾರ್ಡ್ವೇರ್ ಸ್ಟೋರ್ ಇಡ್ಬೋದು, ಮತ್ತು ಹಾರ್ಡ್ವೇರ್ ಸಾರಿ ಆಟೋಮೊಬೈಲ್ನ ಡಿಫ್ರೆಂಟ್ ಅಪಿಯರೆನ್ಸ್ ಮಾಡೋ ಸ್ಟಿಕ್ಕರಿಂಗ್ ಇರ್ಬೋದು, ವಿನೈಲ್ ಕೋಟಿಂಗ್ ಇರ್ಬೋದು, ಏನೇನೋ ಇವಾಗ ವೆಹಿಕಲ್ ಸ್ಪಾ ಅಂತ ಎಲ್ಲ ಬಂದಿದೆ, ಆಟೋಮೊಬೈಲ್ ಸ್ಪಾ ಅಂತ ಎಲ್ಲ ಬಂದಿದೆ. ಮೊದಲು ಮನುಷ್ಯರಿಗೆ ಮಾತ್ರ ಇತ್ತು ಸ್ಪಾ, ಈಗ ಆಟೋಮೊಬೈಲ್ಗೂ ಮತ್ತೆ ಪ್ರಾಣಿಗಳಿಗೂ ಸ್ಪಾ ಅಂತ ಇದೆ. ಸೊ ಇವರು ಆಟೋಮೊಬೈಲ್ ಸ್ಪಾ, ಈ ಆಟೋಮೊಬೈಲ್ ರಿಲೇಟೆಡ್ ಎನಿ ಬಿಸ್ನೆಸ್ ಇವರು ಚೆನ್ನಾಗಿ ಆಗ್ಬರುತ್ತೆ. ಮತ್ತು ಈ ಲ್ಯಾಂಡ್ಸ್ಕೇಪಿಂಗ್ ಅಂತ ಮಾಡ್ತಾರಲ್ವಾ, ಅಂದ್ರೆ ಗಾರ್ಡನಿಂಗು, ಅಂದ್ರೆ ಒಂದು ಬ್ಯೂಟಿಫೈ ಮಾಡ್ತಾರಲ್ಲ, ಸೊ ಅದು ಕೂಡ ಬ್ಯೂಟಿಫೈ ಮಾಡೋದ್ರಲ್ಲೇ ಬರೋದ್ರಿಂದ ಆ ಗಾರ್ಡನರು ಅಥವಾ ಒಂದು ಲ್ಯಾಂಡ್ಸ್ಕೇಪಿಂಗ್ ಅದರಲ್ಲೂ ಕೂಡ ಚೆನ್ನಾಗಿ ಆಗ್ಬರುತ್ತೆ. ಇನ್ನು ಪೊಲಿಟಿಷಿಯನ್, ಇವರಿಗೆ ಶುಕ್ರನ ಅಧಿಪತ್ಯ ಇರೋದ್ರಿಂದ ಮಾತಿನಲ್ಲಿ ಒಂದು ಚಾರ್ಮ್ ಇರುತ್ತೆ ನಾರ್ಮಲಿ, ಸೊ ಜನರನ್ನ ಅಟ್ರಾಕ್ಟ್ ಮಾಡುವಂತ ಕೆಪಾಸಿಟಿ ಇರುತ್ತೆ. ಆ ಕಾರಣದಿಂದ ಇವರು ಪೊಲಿಟಿಷಿಯನ್ ಕೂಡ ಆಗ್ಬೋದು. ಇನ್ನು ನೆಕ್ಸ್ಟು ಜ್ಯೋತಿಷ್ಯ ಕೂಡ ಹೇಳ್ಬೋದು ಇವರು. ಯಾಕೆ ಅಂತಂದ್ರೆ ಇವರ ಏಳನೇ ಮನೆ ಬಂದು ವೃಶ್ಚಿಕ ರಾಶಿ ಬರುತ್ತೆ. ಸೊ ವೃಶ್ಚಿಕ ರಾಶಿ ನಾರ್ಮಲ್ ಆಗಿ ಅದೊಂದು ಆಸ್ಟ್ರಾಲಜಿ, ಒಂದು ಜ್ಯೋತಿಷ್ಯ ಹೇಳುವಂತ ಒಂದು ರಾಶಿ. ಆ ಕಾರಣದಿಂದ ಇವರಿಗೆ ಆ ಬಿಸ್ನೆಸ್ ಅಲ್ಲೂ ಒಳ್ಳೆ ಲಾಭ ಇರ್ತದೆ ಮತ್ತು ಆ ಕೆಲಸ ಕೂಡ ಮಾಡ್ಬೋದು. ಇನ್ನು ಶೆಫ್ ಅಂದ್ರೆ ಭಟ್ರು, ಬಾಣಸಿಗರು, ಅದು ಕೂಡ ಆಗ್ಬೋದು. ಯಾಕೆಂತಂದ್ರೆ ಇವರಿಗೆ ಟೇಸ್ಟ್ ಅಂದ್ರೆ ಶುಕ್ರ ಅಲ್ವಾ, ಒಂಥರ ಲಕ್ಸುರಿಯಸ್ ಅಡಿಗೆ ಮಾಡೋದಿರ್ಬೋದು, ಸ್ವೀಟ್ಸ್ ಮಾಡೋದಿರ್ಬೋದು, ಇದೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ರೆ ಅದನ್ನೇ ಬೇಕಾದ್ರೆ ಜಾಬ್ ಆಗು ತಗೋಬಹುದು, ಒಂದು ಪ್ಯಾಷನೇಟ್ ಸೈಡ್ ಬಿಸ್ನೆಸ್ ಆಗು ಕೂಡ ತಗೋಬಹುದು ಇವರು. ಇನ್ನು ಇಂಟೀರಿಯರ್ ಆರ್ಕಿಟೆಕ್ಚರು, ಫರ್ನಿಚರ್ ಡಿಸೈನು, ಮೊದಲೇ ಹೇಳದಂತೆ ಶುಕ್ರ ಅಧಿಪತ್ಯ ಇರೋದಂತೆ ಯಾವುದನ್ನ ಬ್ಯೂಟಿಫೈ ಮಾಡ್ಲಿಕ್ಕೆ ಏನ್ ಟ್ರೈ ಮಾಡೋದು, ಯಾವ ರೀತಿ ಆಗಲಿ ಒಂದು ಪೇಂಟ್ ಮಾಡೋದಿರ್ಬೋದು ಮನೆಗೆ, ಆರ್ಕಿಟೆಕ್ಚರ್, ಇಂಟೀರಿಯರ್ ಆರ್ಕಿಟೆಕ್ಚರ್ ಇರ್ಬೋದು, ಒಂದು ಸ್ಟೋನ್ ಕ್ಲಾಡಿಂಗ್ ಇರ್ಬೋದು, ಇದು ಯಾವುದೇ ಡಿಸೈನಿಂಗ್ ಮ್ಯಾಟ್ರಲ್ಲಾದ್ರೂ ಇವರು ಚೆನ್ನಾಗಿ ಆಗ್ಬರುತ್ತೆ. ಇನ್ನು ಇವರು ಮೆಕ್ಯಾನಿಕಲ್ ಇಂಜಿನಿಯರ್ ಆದ್ರೆ ಡಿಸೈನ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ಬೋದು. ಯಾಕೆಂತಂದ್ರೆ ವಿವಿಡ್ ಐಡಿಯಾಸ್ ಇರುತ್ತೆ ಅವರಿಗೆ, ಕ್ರಿಯೇಟಿವಿಟಿ ಇರುತ್ತೆ. ಸೊ ಇದಿಷ್ಟು ವೃಷಭ ರಾಶಿಗೆ ಸೂಟಬಲ್ ಆಗುವಂತ ಜಾಬ್ಗಳು. ಈಗಿಷ್ಟು ನಾನು ಸಹಜ ಗುಣಗಳು ಹೇಳಿದಿನಲ್ಲ, ಇದೆಲ್ಲವೂ ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸು ಮತ್ತೆ ಜನರಲ್ ಆಗಿ ಬರುವಂತ ಜಾಬ್ಸು. ಲಗ್ನದ ಆಧಾರದ ಮೇಲೆ ಅಥವಾ ಚಂದ್ರನ ಆಧಾರದ ಮೇಲೆ ಜನ್ಮ ಜಾತಕದಲ್ಲಿ ಮತ್ತು ಅದರ ಅಧಿಪತಿ ಎಲ್ಲಿ ಕೂತಿದ್ದಾನೆ, ಯಾವ ದೃಷ್ಟಿ ತಗೋತಿದ್ದಾನೆ, ಯಾರ ಜೊತೆ ನೆಗೆಟಿವ್ ಆಗಿ ಕೂತಿದ್ದಾನ, ಪಾಸಿಟಿವ್ ಆಗಿ ಕೂತಿದ್ದಾನ, ಇದೆಲ್ಲವೂ ಮ್ಯಾಟರ್ ಆಗುತ್ತೆ. ಇದೆಲ್ಲದರಿಂದ ನಿಮ್ಮ ಜೀವನ ತೀರ್ಮಾನ ಆಗುತ್ತೆ. ಕೆಲಸದ ವಿಚಾರವಾಗೂ ಅಷ್ಟೇ, ಕೆಲಸ ಸಾಮಾನ್ಯವಾಗಿ ಹತ್ತನೇ ಮನೆ ಕಾಲಪುರುಷ ಕುಂಡಲಿ ತೋರಿಸೋದು. ಬಟ್ ನಿಮ್ಮ ಜನ್ಮ ಜಾತಕದಲ್ಲಿ ಹತ್ತನೇ ಮನೆ ಯಾವುದಿದೆ, ಯಾವ ರಾಶಿ ಇದೆ ಅನ್ನೋದ್ರ ಮೇಲೆ ನೀವು ಯಾವ ಜಾಬ್ಗೆ ಸೂಟಬಲ್ ಇರ್ತೀರಿ, ಆ ರಾಶಿ ಅಧಿಪತಿ ಎಲ್ಲಿರ್ತಾನೆ, ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಮತ್ತು ನಿಮ್ಮ ಆತ್ಮಕಾರಕ, ಅಮಾತ್ಯಕಾರಕ ಇದೆಲ್ಲವೂ ಡಿಪೆಂಡ್ ಆಗುತ್ತೆ. ಸೊ ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇದು ಡೀಪ್ ಆಗಿ ತಿಳ್ಕೋಬೇಕು ಅಂತಂದ್ರೆ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಅದು ನನ್ನ ಹತ್ರನೇ ಮಾಡಿಸ್ಕೋಬೇಕು ಅಂತಲ್ಲ, ಯಾರು ಆಸ್ಟ್ರಾಲಜರ್ ನಿಮಗೆ ಸೂಟಬಲ್ ಇದ್ದಾರೋ ಅವ್ರ ಹತ್ರನೇ ಮಾಡಿಸ್ಕೊಳ್ಳಿ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಕ್ಲಿಯರ್ ಮಾಡ್ತೀನಿ. ಮತ್ತು ಜನ್ಮ ಜಾತಕ ಪರಿಶೀಲನೆ ಏನಾದರೂ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ಪೇ ಬೆಸ್ಟ್ ಆಪ್ಷನು, ಯಾಕೆಂದರೆ ಅದನ್ನು ಯಾವಾಗಲೂ ಆ್ಯಕ್ಟಿವ್ ಇರ್ತೀನಿ. ಇಮೇಲು ವಾರಕ್ಕೊಂದ್ಸರಿ ಅಥವಾ ಮೂರು ದಿನಕ್ಕೊಂದ್ಸರಿ ನಾನು ಚೆಕ್ ಮಾಡೋದು. ಸೊ ಡಿಲೇ ಆಗ್ಬೋದು ರೆಸ್ಪಾನ್ಸ್ಗೆ. So WhatsApp number is the best number, ಓಕೆನಾ?